ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು, ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ on the way to the ESI hospital ಇದ್ದೀವಿ. ಹಾಗಿದ್ರೆ ಹೊರಡೋಣ ಇವಾಗ. ನಮ್ಮ ಅಂಬಾರಿ ನಾಚುತ್ತಾ ಇದ್ದಾರೆ, ಹೊರಡೋ ಸಮಯ. ನಾವು ಇವಾಗ on the way to the Dharwad ಇದ್ದೇವೆ ರೀ. ಜಸ್ಟ್ ನಾವು ಇವಾಗ ಮೇನ್ ರೋಡ್ ಕನೆಕ್ಟ್ ಆಗಿದ್ದೀವಿ ರೀ. ಜಸ್ಟ್ ನಾವು ಇವಾಗ KMF ನ ರೀಚ್ ಆದೀವಿ ರೀ. ನಾವು ಇವಾಗ ನಿಯರ್ ಟು ಐನಾಕ್ಸ್ ಹತ್ರ ಇದ್ದೇವೆ ರೀ. ಇಲ್ಲೇ ಎಲ್ಲೋ ಇರ್ಬೇಕು ESI hospital. Check ಮಾಡೋಣ ಒಂದ್ಸರಿ. ಜಸ್ಟ್ ನಾವು ಧಾರವಾಡದ ESI hospital ಬಂದೇವ್ರಿ. ಒಳಗಡೆ ಹೋಗೋಣ ಇವಾಗ. ಗ್ರೌಂಡ್ ಫ್ಲೋರಲ್ಲಿ ಡಾಕ್ಟರ್ ಇದ್ದಾರಂತೆ, ಡಾಕ್ಟರ್ ಭೇಟಿಯಾಗಂತಿದ್ದಾರೆ. ಹೋಗೋಣ ಇವಾಗ ಭೇಟಿ ಹಾಕಿ. ಡಾಕ್ಟರ್ನ ಭೇಟಿ ಹೇಗೆ ಆಯ್ತು ರೀ? ರಿಲೇಟೆಡ್ ಟು ಡೆಲಿವರಿ ಕೇಸಸ್ ಏನಿದೆ ಅಲ್ರಿ, ಪೇಷಂಟ್ ಬರ್ಬೇಕಂತ. ಪೇಷಂಟ್ ಬಂದಾದಮೇಲೆ ಫರ್ದರ್ ಪ್ರೊಸೆಸ್ ಮಾಡ್ತಾರಂತ, ಇಲ್ಲಾಂದ್ರೆ ಏನೂ ಮಾಡೋಕ್ಕೆ ಬರಂಗಿಲ್ಲ ಅಂತಂದ್ರೆ. ಮತ್ತು ನಾವು ಇವಾಗ ಹೊರಡ್ತಿದ್ದೇವೆ ಇಲ್ಲಿಂದ. ESI ಹಾಸ್ಪಿಟ್ಲಲ್ಲಿ ಬಂದಿದ್ದ ಕೆಲಸ ಹೆಂಗೆ ಕಂಪ್ಲೀಟ್ ಆಯ್ತು ರೀ. ನಾವು ಇವಾಗ CBT ಹೊರಡ್ತಿದ್ದೇವೆ. CBTಯಲ್ಲಿ ಸ್ವಲ್ಪ ಕೆಲಸ ಇದೆ. ಜಸ್ಟ್ ನಾವು CBTನ ರೀಚ್ ಆದ್ವಿ ರೀ. ಹೆವಿ ಟ್ರಾಫಿಕ್ ಇದೆ ನೋಡ್ರಿ ಮಾತ್ರ. ಆಲ್ಮೋಸ್ಟ್ ನಮ್ಮ ಧಾರವಾಡದ CBT bus stand complete ಆಗಿದೆ ರೀ. ಇನ್ನೂ ಸ್ವಲ್ಪ ವರ್ಕ್ ಇದೆ ಅನಿಸುತ್ತೆ. ಜಸ್ಟ್ ನಾವು CBT ಮಾರ್ಕೆಟಿಗೆ ಬಂದೀವಿ ರೀ.
ಕೆಲವೊಂದು ಐಟಮ್ಸ್ಗಳನ್ನ ತೊಗೊಳ್ದಿತ್ತು, ತೊಗೊಂಡಾಯ್ತಾ. ಇವಾಗ ಮಾರ್ಕೆಟ್ ಒಳಗಡೆ ಕಿತ್ಲಿ ಹಣ್ಣು ಹುಡುಕ್ತಿದ್ದೇವೆ, ಸಿಗ್ತಾನೆ ಇಲ್ಲ. ಅವೈಲೇಬಿಲಿಟಿ ಕಡಿಮೆ ಇರ್ಬೇಕು ಅನಿಸ್ತೈತೆ. ಅಣ್ಣ, ಕಿತ್ಲಿ ಹೆಂಗೆ? ಮಾರ್ಕೆಟ್ ಒಳಗಡೆ ಕಿತ್ಲಿ ಹಣ್ಣಿನ ರೇಟ್ ಹ್ಯಾವಿ ಡೇಂಜರ್ ಇದೆ ಮಾತ್ರ. ಅಮ್ಮ, ಹೆಂಗ್ ಬೇಕು ಗೆಣಸ? ಇನ್ನೊಂದ್ ಕಡೆ ಕೇಳೋಣ್ರಿ ಹೆಂಗಿದೆ ರೇಟ್. ಅಣ್ಣ, ಹೆಂಗೆ ಕಿತ್ಲಿ? ಇವತ್ತು ಮಾರ್ಕೆಟಿನ ರೇಟ್ 200 ರೂಪಾಯಿ ಇದೆ ನೋಡ್ರಿ ಕಿತ್ಲಿ. ಅಣ್ಣ, ಯಾವ್ದದ? ಈಜಿಪ್ಟಿಂದ ಬಂದಿದೆ ನೋಡ್ರಿ. ಆಲ್ಮೋಸ್ಟ್ ಧಾರವಾಡಕ್ಕೆ ಬಂದಿದೆಲ್ಲ ಕೆಲಸ ಮುಗಿತ್ರೆ ರಿಟರ್ನ್ ಮನೆಗೆ ಹೊರಡೋಣ ಇವಾಗ. ನಮ್ಮ ಅಂಬಾರಿ ಇಲ್ಲೇ ಇದೆ ರೀ. ಅಣ್ಣ, ಹೆಂಗೆ?
ಕಿಲೋ 80 ರೂಪಾಯಿ.
ಹೊರಡೋಣ್ರಿ. ನಾವು ಇವಾಗ ಒಂದು ವೇ ಟು the home ಇದೇವ್ರಿ. The ocean pearl ಒಳಗಡೆ ಇವತ್ತು ಫಂಕ್ಷನ್ ಇರ್ಬೇಕ್ರಿ. ಸಿಕ್ಕಾಪಟ್ಟೆ ವೆಹಿಕಲ್ಗಳೆಲ್ಲ ಬಂದಿದಾವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆಗೆ ಬಂದಿವ್ರಿ. ಫ್ರೆಶ್ ಅಪ್ ಆಗೋಣ ಇವಾಗ.
ವರ್ಕ್ ಸ್ಟಾರ್ಟ್ ಮಾಡೋಣ್ರಿ ಇವಾಗ.
ಕರ್ಲ್ ಇರ್ತಾವ, ಅದನ್ನು ಅಲ್ಲ, ಒಂದು ಲೆವೆಲ್ ಕರ್ಲ, ಒಂದು ಎರಿ ಮಣ್ಣ. ಕಬ್ಬಿಗೆ ಏಕ್ ನಂಬರ್ ಕಬ್ಬು ಬರ್ತದೆ.
ಅಂದ್ರ ಇವ್ರ ಪ್ರಕಾರ ಸ್ವಲ್ಪ ಮೃದು ಅಣ್ಣ.
ಹಾ.
ಕಬ್ಬನ್ನ ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ?
ನಾವ್ ಮಾಡಿಲ್ರಿ ಸರ್, ಒಬ್ಬೊಬ್ರು ಮಾಡಿಸ್ತಾರ್ರಿ. ನಮ್ದು ಮಣ್ಣನ್ನು ಚಲೋ ರೀ, ನೀರ್ನು ಚಲೋವ, ನಮ್ ಬೆಳಿ ಅಂದು ಫೇಲ್ ಆಗಿಲ್ಲ. ನಾವ್ ಅದಕ್ ಮಾಡ್ಸಿಲ್ರಿ ಸರ್.
40 ವರ್ಷದ
ಇದಲ್ರಿ ಅದು ಕಬ್ಬ್ ಬೆಳಿ ಯಾವಾಗ
ಬಿಸಿಲಿಗೆ ಬಿಡ್ತಾರ.
ಹೌದು.
ಬಿಸಿಲಿಗೆ ಯಾಕೆ ಬಿಡ್ತಾರ ಅಂದ್ರ ಆ ಹಿಂದಿನ ಬೆಳೆ ಏನೇನ್ ಇತ್ತಲ್ಲ ಆ ಮಣ್ಣು ಅಂದ್ರ ಈ ಏನಾರ ಜೋಳ ಇಲ್ಲಾಂದ್ರ ಉಳ್ಳಾಗಡ್ಡೆ ಹಾಕ್ಬೇಕು, ಅದರಿಂದ ಲಾಭ ತಗೋತೀನಿ ಅಂದ್ರೆ ಕಬ್ಬುಗಳು ತೆಗೆದ್ರ ನಮ್ಮ ಮುಂದೆ ಸ್ವಲ್ಪ
ತೆಗದಾರ್ರಿ.
ಆಲ್ಮೋಸ್ಟ್ ಆಲ್ ವರ್ಕ್ ಡನ್ ಆಗಿದೆ, ಜಾಸ್ತಿ ಏನಿಲ್ಲ. ಟೈಮ್ ಇವಾಗ 3 ಗಂಟೆ 20 ನಿಮಿಷ. ಊಟ ಮಾಡ್ಕೊಂಬರೋಣ್ರಿ. ಊಟ ಸ್ಟಾರ್ಟ್ ಮಾಡೋಣ್ರಿ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಜಸ್ಟ್ ನಮ್ಮದು ಊಟ ಆಯ್ತು ರೀ. ನಾವು ಇವಾಗ ವರ್ಕ್ ಸ್ಟೇಷನ್ ಕಡೆ ಹೋಗೋಣ್ರಿ. ಸ್ನ್ಯಾಕ್ಸ್ ಟೈಮ್ ರೀ, ಸ್ನ್ಯಾಕ್ಸ್ ತಿನ್ನೋಣ. ಜಸ್ಟ್ ಸ್ನ್ಯಾಕ್ಸ್ ತಿನ್ನೋದು ಮುಗೀತ್ರಿ, ಟೀ ತೊಗೊಂಬೋಣ.
ಆಲ್ಮೋಸ್ಟ್ ಲಾಗ್ ಮುಗಿಸೋ ಟೈಮ್ ರೀ ಇದು. ಇವತ್ತು ಪ್ರೊಡಕ್ಟಿವಿಟಿ ಸ್ವಲ್ಪ ಕಡಿಮೆ ಇತ್ತು, ಯಾಕಂತ ಗೊತ್ತಿಲ್ಲ. ಇದು ನಾಳೆ ಎನಿ ಕಂಡೀಷನ್ ನಾಳೆ ಕಂಪ್ಲೀಟ್ ಮಾಡ್ಬೇಕು ರೀ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.